ಹೌದು ಕಿಟ್ಟು, ಅದು ನನಗೂ ಗೊತ್ತಿದೆ. ಆದರೆ ಸಣ್ಣದಿಂದಲೂ ಸಾಕಿ ಸಲಹಿ ಆಟವಾಡಿಸಿದ ಈ ನನ್ನ ಶರೀರದ ಅಂಗಾಂಗಗಳೆಲ್ಲ ಈ ದಿನ ಯಾಕೋ ತಮ್ಮ ಶಕ್ತಿಯನ್ನು ಕಳೆದುಕೊಂಡು ನನ್ನನ್ನು ದುಃಖ ಸಾಗರದಲ್ಲಿ ಮುಳುಗಿಸುತ್ತಿವೆ ಕಿಟ್ಟು. ಹೊಕ್ಕಿ ಬಂದ ಸಂಕಟವನ್ನು ತಡೆದುಕೊಳ್ಳಲಾಗದೆ ತನ್ನೆರಡು ಕೈಗಳಿಂದಲೂ ಮುಖ ಮುಚ್ಚಿಕೊಂಡು ಮಕ್ಕಳಂತೆ ಅಳೋದಕ್ಕೆ ಪ್ರಾರಂಭಿಸೇ ಬಿಟ್ರು. ಕೃಷ್ಣಪ್ಪನವರ ದುಃಖವನ್ನು ನೋಡಿದ ಕಿಟ್ಟಣ್ಣನವರಿಗೆ ಕಣ್ಣೀರು ಕಟ್ಟೆ ಹೊಡೆಯಿತು. ಆದರೂ ಮನಸ್ಸಿಗೆ ಸಮಾಧಾನ ತಂದುಕೊಂಡು ಕೃಷ್ಣಪ್ಪನವರ ಭುಜದ ಮೇಲೆ ಕೈ ಇಟ್ಟು ಸಮಾಧಾನ ಹೇಳತೊಡಗಿದರು. ಛೇ ಛೇ, ಇದೇನು ಕೃಷ್ಣಪ್ಪನವರೇ, ಒಳ್ಳೆ ಮಕ್ಕಳ ತರಹ ನಿಮ್ಮ ದುಃಖವನ್ನು ದೂರ ಮಾಡಿ ಸಮಾಧಾನ ತಂದ್ಕೊಳ್ಳಿ. ಈ ರೀತಿ ಅಳೋದ್ರಿಂದ ಪ್ರಯೋಜನವಾದರೂ ಏನು ಹೇಳಿ? ಮಿಗಿಲಾಗಿ ನೀವು ನಮ್ಮ ಹೆಣ್ಣು ಮಗಳನ್ನು ಬೇರೆಯವರ ಮನೆಗೆ ಕಳಿಸ್ಕೊಡ್ತಾ ಇಲ್ಲ ಕೃಷ್ಣ, ನಿಮ್ಮ ಬಾಲ್ಯ ಸ್ನೇಹಿತನ ಮನೆಗೆ ಕಳಿಸ್ಕೊಡ್ತಾ ಇದೆಯಲ್ಲ, ಆ ಮನೆಯೇನು ನಿನ್ನ ಮನೆ ಇದ್ದ ಹಾಗೆ ತಾನೇ? ಆತನ ಮಾತಿಗೆ ಶರಣಾದ ಕೃಷ್ಣಪ್ಪ ಕಣ್ಣೀರನ್ನು ತೊಡೆದುಕೊಳ್ಳುತ್ತಾ, ಕಿಟ್ಟು, ಇದುವರೆಗೂ ಈಕೆಯನ್ನು ನನ್ನ ಮಗಳಾಗಿ ಪ್ರೀತಿ ವಾತ್ಸಲ್ಯಗಳಿಂದ ಸಾಕಿದೆ. ಆದರೆ ಇಂದಿನಿಂದ ಅದೇ ಮಗಳನ್ನು ನಿನಗೆ ಒಪ್ಪಿಸ್ತಾ ಇದ್ದೀನಿ. ಇಂದಿನಿಂದ ಆಕೆ ನನ್ನ ಮಗಳಲ್ಲ ಕಿಟ್ಟು, ನಿನ್ನ ಮಗಳು. ಆಗಲಿ ಕೃಷ್ಣ, ಅವಳನ್ನು ನನ್ನ ಮಗಳೆಂದೇ ಭಾವಿಸಿಕೊಂಡು ನಿನಗಿಂತಲೂ ಹೆಚ್ಚಿನ ಪ್ರೀತಿಯಿಂದ ನೋಡ್ಕೊಳ್ತೇನೆ. ನೀನು ಆ ವಿಚಾರವಾಗಿ ಚಿಂತಿಸಬೇಡ. ನಿನ್ನ ಸಂಕಟ ಕಣ್ಣೀರುಗಳನ್ನು ದೂರ ಮಾಡಿಕೊಂಡು ಮನಸ್ಸಿಗೆ ನೆಮ್ಮದಿ ತನ್ಕೋ. ಕೃಷ್ಣಪ್ಪನ ಮನವನ್ನು ಚೆನ್ನಾಗಿ ಅರಿತುಕೊಂಡಿದ್ದ ಕಿಟ್ಟಣ್ಣ ಆತನ ಮನಸ್ಸಿಗೆ ಶಾಂತಿ ತರುವತ್ತ ಮನಸ್ಸು ಮಾಡಿ ಧೈರ್ಯ ತುಂಬತೊಡಗಿದರು. ಅದುವರೆಗೂ ಮೌನ ವಹಿಸಿಕೊಂಡು ನಿಂತಿದ್ದ ಅಶೋಕನ ಬಳಿಗೆ ಬಂದ ಕೃಷ್ಣಪ್ಪ ಅಳಿಯನಾದವನಿಗೆ ಹೆಣ್ಣು ಕೊಟ್ಟ ಮಾವ ಹೇಳಬೇಕಾದ ಬುದ್ಧಿವಾದ ಹೇಳತೊಡಗಿದ್ರು. ಅಶೋಕ್, ನೀನು ವಿದ್ಯಾವಂತ, ಪ್ರಪಂಚದ ವ್ಯವಹಾರವನ್ನು ಚೆನ್ನಾಗಿ ಅರ್ಥಕೊಂಡಿರುವ ನಿನಗೆ ನಾನು ಹೇಳಬೇಕಾದದ್ದು ಏನೂ ಇಲ್ಲಪ್ಪ. ಆದರೂ ಒಂದು ಹೆಣ್ಣಿನ ತಂದೆಯಾಗಿ ಮುಖ್ಯವಾಗಿ ಹೇಳಬೇಕಾದುದನ್ನು ಹೇಳಬೇಕಾದದ್ದು ನನ್ನ ಕರ್ತವ್ಯ. ಆದ್ದರಿಂದ ಹೇಳ್ತಾ ಇದ್ದೀನಿ, ಶಾಂತಲಾ ಹೆಚ್ಚಿಗೆ ಓದಿದವಳಲ್ಲ, ಕಷ್ಟ ಅಂದರೆ ಏನು ಅನ್ನೋದೇ ಆಕೆಗೆ ತಿಳಿದಿಲ್ಲ. ಕಾರಣ ಮನೆಯ ಪ್ರತಿಯೊಬ್ಬರೂ ಪ್ರೀತಿಯಿಂದ ಮುದ್ದು ಮುದ್ದಾಗಿ ಬೆಳೆಸ್ಬಿಟ್ಟೆ. ಇದುವರೆಗೂ ಯಾರೂ ಆಕೆಯನ್ನು ನೋಯಿಸಿಲ್ಲ, ಅಳಿಸಿಲ್ಲ. ಆದ್ದರಿಂದ ಆಕೆ ಆಕಸ್ಮಿಕವಾಗಿ ತಿಳಿಯದೆ ಏನಾದರೂ ತಪ್ಪು ಮಾಡಿದ್ರೆ ದಯವಿಟ್ಟು ರೇಗಾಡದೆ ತಾಳ್ಮೆಯಿಂದ ತಪ್ಪನ್ನು ತಿದ್ದಿ ಬುದ್ಧಿ ಹೇಳು. ಮನುಷ್ಯರಾಗಿ ಹುಟ್ಟಿದ ಮೇಲೆ ಎಷ್ಟೇ ಎಚ್ಚರಿಕೆಯಿಂದ ನಡೆದರೂ ಒಂದಲ್ಲ ಒಂದು ದಿನ ಎಡವಲೇಬೇಕಾಗತ್ತೆ. ಅಂತಹ ಪರಿಸ್ಥಿತಿ ಬಂದಾಗ ತಾವು ದುಡುಕದೆ ತಾಳ್ಮೆಯಿಂದ ನಡೆದುಕೊಳ್ಳಿ.
ಅನ್ಯೋನ್ಯತೆಯಿಂದ ಸಂಸಾರವನ್ನು ನಡೆಸ್ಕೊಂಡು ಹೋಗಿ. ಒಟ್ಟಿನಲ್ಲಿ ಹೇಳೋದಾದರೆ ಹೆಣ್ಣು ಕೊಟ್ಟವರ ಮನಸ್ಸಿಗೂ ಹೆಣ್ಣು ತಂದವರ ಮನಸ್ಸಿಗೂ ಯಾವುದೇ ನೋವಾಗದಂತೆ ನಡೆದುಕೊಂಡು ಹೋಗಬೇಕಾದದ್ದು ನಿಮ್ಮ ಕರ್ತವ್ಯ, ಧರ್ಮ. ನೀವು ಅದೇ ರೀತಿ ನಡೆದುಕೊಳ್ತಾರೆ ಅನ್ನೋ ನಂಬಿಕೆ, ವಿಶ್ವಾಸ ನನಗಿದೆ ಅಶೋಕ್. ನಾನು ಈ ಮಾತನ್ನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಹೆಣ್ಣನ್ನು ಸಾಕುವಾಗ ಸಂಕಟ ಕಂಡು ಬರೋದಿಲ್ಲಪ್ಪ. ಸಾಕಿದ ಹೆಣ್ಣು ಮನೆ ಬಿಟ್ಟು ಹೋಗುವಾಗ ಅದರ ಸಂಕಟದ ಅರಿವಾಗುತ್ತದೆ. ಆ ಕಾರಣದಿಂದ ನಿನ್ನ ಬಳಿ ಇಷ್ಟು ಕೇಳ್ಕೊಳ್ತಾ ಇದ್ದೇನೆ, ಅನ್ಯತಾ ಭಾವಿಸ್ಕೋಬೇಡ. ತಮ್ಗಳ ಆಶೀರ್ವಾದ, ದೇವರ ದಯೆ ಇರೋ ತನಕ ನಾನು ನಿಮ್ಮ ಆದರ್ಶವಾದದಂತೆ ನಡೆದುಕೊಳ್ತೇನೆ ಮಾವ. ನೀವು ಈ ವಿಚಾರವಾಗಿ ಚಿಂತಿಸಿ ಮನಸ್ಸು ಕೆಡಿಸ್ಕೋಬೇಡಿ. ಮಾವನು ಹೇಳಿದ ಮಾತಿನ ಸತ್ಯಾಂಶವನ್ನು ಅರಿತುಕೊಂಡ ಅಶೋಕ್ ಅವರ ಮಾತಿಗೆ ಗೌರವ ಕೊಟ್ಟು ಅವರ ಮನಕ್ಕೂ ಸಮಾಧಾನ ಆಗುವ ಹಾಗೆ ಹಿತನುಡಿ ನುಡಿದನು. ತನ್ನ ಅಳಿಯನು ನಮ್ರತೆಯಿಂದ ಹೇಳಿದ ಧೈರ್ಯ ಸಮಾಧಾನದ ಮಾತನ್ನು ಕೇಳಿ ಕೃಷ್ಣಪ್ಪನಿಗೆ ಸಂತೋಷವಾಯಿತು. ಆಗ ತನ್ನ ಕಣ್ಣಂಚಿನಲ್ಲಿದ್ದ ನೀರನ್ನು ಒರೆಸಿಕೊಂಡನು. ಕೃಷ್ಣ, ಬಹಳ ಹೊತ್ತಾಗೋಯ್ತು, ಕಿಟ್ಟಪ್ಪ ಎಚ್ಚರಿಸಿದನು. ಅವರ ಸೂಕ್ಷ್ಮತೆಯ ಮಾತನ್ನು ಅರ್ಥ ಮಾಡಿಕೊಂಡ ಕೃಷ್ಣಪ್ಪ ತಮ್ಮ ಹೆಂಡತಿಯನ್ನು ಕೂಗತೊಡಗಿದರು. ಕಮಲ, ಇನ್ನು ಒಳಗೆ ಏನು ಮಾಡ್ತಾ ಇದೀಯಾ? ಬೇಗ ಕರ್ಕೊಂಡು ಬಾ. ಎಲ್ಲ ಆಗಿದೆ, ಇದು ಬಂದೆ. ಕಮಲಮ್ಮ ಒಳಗಿಂದಲೇ ಉತ್ತರಿಸುತ್ತಾ ಶಾಂತಾಳನ್ನು ಕರೆದುಕೊಂಡು ಹೊರಬಂದರು. ಅವರುಗಳ ಹಿಂದೆಯೇ ಅಜ್ಜಿ ನಾಗಮ್ಮ, ಶಾಂತಾಳ ತಾಯಿ ಹಾಗೂ ಸೀತಮ್ಮನವರೇ ಮೊದಲಾದವರೆಲ್ಲ ಬಂದರು. ಇದೇಕೋ ಅಶೋಕ್, ಟೈಮ್ ಆಗ್ಲಿಲ್ವೇನೋ, ಹಾಗೆ ನಿಂತಿದೆಯಲ್ಲ, ಹೋಗಿ ಹಿರಿಯರ ಪಾದಗಳಿಗೆ ನಮಸ್ಕರಿಸಿ ಆಶೀರ್ವಾದ ಪಡ್ಕೋ. ಅಣ್ಣನ ಮಾತಿನಂತೆ ಅಶೋಕ್ ಶಾಂತಳ ಜೊತೆಗೂಡಿ ಅಲ್ಲಿ ನೆರೆದಿರೋ ಹಿರಿಯರಿಗೆಲ್ಲ ನಮಸ್ಕರಿಸಿ ಅವರಿಂದ ಶುಭ ಆರೈಕೆ ಪಡೆದುಕೊಂಡನು. ಶಾಂತಲ ಕೃಷ್ಣಪ್ಪನವರ ಹತ್ತಿರ ಬರುತ್ತಿದ್ದಂತೆ ಅಗಲಿಕೆಯ ದುಃಖವನ್ನು ತಡೆದುಕೊಳ್ಳಲಾಗದೆ ಅಪ್ಪ ಎನ್ನುತ್ತಾ ಅಪ್ಪಿಕೊಂಡು ಕಣ್ಣೀರು ಹರಿಯತೊಡಗಿತು. ಆಕೆಯ ದುಃಖವನ್ನು ತಾವು ಪಾಲುಗಾರರಾಗಿ ದುಃಖ ಸಾಗರದಲ್ಲಿ ಮುಳುಗಿದರು. ಆಕೆಯನ್ನು ಮೇಲೆತ್ತಿ ಆಕೆಯ ಕಣ್ಣಲ್ಲಿ ಹರಿಯುತ್ತಿರುವ ಕಣ್ಣೀರನ್ನು ಅನುಕಂಪದಿಂದ ಒರೆಸಿ ಸಮಾಧಾನ ಹೇಳತೊಡಗಿದರು. ಅದುವರೆಗೂ ತಟಸ್ಥರಾಗಿ ನಿಂತಿದ್ದ ಕಿಟ್ಟಣ್ಣನವರು ಹೀಗೆ ನಿಂತರೆ ಪ್ರಯೋಜನವಿಲ್ಲವೆಂದು ಗ್ರಹಿಸಿಕೊಂಡು ಸೋದರರ ಅಶೋಕನ ಜೊತೆಗೂಡಿ ಹೊರಬಂದರು. ಅದನ್ನು ನೋಡಿದ ಕೃಷ್ಣಪ್ಪ ಶಾಂತಾಳನ್ನು ಕರೆದುಕೊಂಡು ಅವರುಗಳ ಹಿಂದೆ ಹೊರಟರು. ಸರಿ, ಉಳಿದವರೆಲ್ಲರೂ ಅವರನ್ನು ಹಿಂಬಾಲಿಸಿದರು. ಗಂಡಿನ ಮನೆಯವರೆಲ್ಲರೂ ವಾಹನಗಳನ್ನೇರಿದ್ರು. ಎಲ್ಲರ ಮನಸ್ಸು ಕರಗಿ ನೀರಾಗಿ ಹೊರಬಂತು. ಇನ್ನು ನಾವು ಹೊರಡೋಣವೇ ಕೃಷ್ಣ?
ಆಯಿತು, ಹೋಗಿ ಬನ್ನಿ. ಕಿಟ್ಟಪ್ಪ ಹೊರಡಲು ಅನುಮತಿ ಕೇಳಿದ್ದಕ್ಕೆ ಕೃಷ್ಣಪ್ಪ ಸಮ್ಮತಿ ಸೂಚಿಸಿದ್ರು. ನಂತರ ಕೃಷ್ಣಪ್ಪನವರು ಕಮಲಮ್ಮನವರನ್ನು ಕುರಿತು, ಇನ್ನು ಬರೋಣವೆ ಕಮಲಮ್ಮನವರೇ. ಈ ಮಾತನ್ನು ಕೇಳಿದ ಕಮಲಮ್ಮ ದುಃಖವನ್ನು ತಡೆದುಕೊಳ್ಳಲಾರದೆ ಮಕ್ಕಳ ಹಾಗೆ ಬಿಕ್ಕಿ ಬಿಕ್ಕಿ ಅಳಲು ಆರಂಭಿಸಿ ಬಿಟ್ರು. ಆಗ ಕಿಟ್ಟಣ್ಣನೇ ಸಮಾಧಾನ ಮಾಡಬೇಕಾಯ್ತು. ಹೊರಡುವ ಸಮಯದಲ್ಲಿ ಈ ರೀತಿ ಕಣ್ಣೀರು ಹಾಕಬಾರ್ದು ಕಮಲಮ್ಮನವರೇ, ಅದು ಅಶುಭ. ಸಮಾಧಾನ ಮಾಡಿಕೊಂಡು ನಗು ನಗುತ್ತಾ ಕಳಗಿಸ್ಕೊಡಿ. ಅದುವರೆಗೂ ಸುಮ್ಮನಿದ್ದ ವಾಹನದ ಚಾಲಕ ಈ ದುಃಖವನ್ನು ದೂರ ಮಾಡಲೆಂದೇ ತನ್ನ ವಾಹನಕ್ಕೆ ಚಾಲನೆ ನೀಡಿದನು. ಸರಿ, ವಾಹನದೊಳಗಿನಿಂದ ಅಶೋಕ್, ಶಾಂತಲಾ ಎಲ್ಲರಿಗೂ ಕೈ ಬೀಸಿ ಟಾಟಾ ಮಾಡಿದ್ರು. ಅದಕ್ಕೆ ಪ್ರತಿಯಾಗಿ ಅಲ್ಲಿ ನೆರೆದಿದ್ದವರೆಲ್ಲ ಕೈ ಎತ್ತಿ ಶುಭ ಕೋರಿದ್ರು. ವಾಹನ ಮರೆಯಾಗುವವರೆಗೂ ಕೈಯಾಡಿಸುತ್ತಾ ಅತ್ತ ಕಡೆಗೆ ದೃಷ್ಟಿ ಬೀರಿ ನಿಂತಿದ್ದವರು ಭಾರವಾದ ಮನದಿಂದಲೇ ನಿಧಾನವಾಗಿ ಮನೆಯೊಳಗೆ ಹಿಂತಿರುಗಿದ್ರು. ಲಗ್ನವಾಗಿ ಗಂಡನ ಮನೆಗೆ ಸೇರಿದ ಶಾಂತಲಾ ಯಾವ ಕೊರತೆಯೂ ಇಲ್ಲದೆ ಎಲ್ಲರೊಡನೆಯೂ ಹೊಂದಿಕೊಂಡು ನಗುನಗುತ್ತಾ ಸುಖವಾಗಿ ಸಂಸಾರ ನಡೆಸಿಕೊಂಡು ಹೋಗ್ತಿದ್ದಾಳೆ. ತಾನು ಬಯಸಿದ್ದಾಗಲೆಲ್ಲ ದೂರವಾಣಿಯ ಮೂಲಕ ತನ್ನವರೆಲ್ಲರ ಸಂಪರ್ಕಿಸಿ ಯೋಗಕ್ಷೇಮವನ್ನು ಹಂಚಿಕೊಳ್ತಾ ನೆಮ್ಮದಿಯಿಂದ ಇದ್ದಾಳೆ. ಕೃಷ್ಣಪ್ಪನವರ ಮುದ್ದಿನ ಮಗ ಸುಂದರ ವಿದ್ಯಾಭ್ಯಾಸಕ್ಕೆ ಕಾಲಿಟ್ಟು ಎಲ್ಲರ ಮೆಚ್ಚುಗೆಯನ್ನು ಪಡೆಯುತ್ತಾ ಪ್ರಗತಿಯತ್ತ ಸಾಗುತ್ತಿದ್ದಾನೆ. ಅದಕ್ಕೆ ಪೂರಕವಾಗಿ ಕಮಲಮ್ಮ ಶ್ರಮಿಸುತ್ತಿದ್ದಾರೆ. ಕೃಷ್ಣಪ್ಪ ಬೇಕು ಬೇಡಗಳನ್ನು ನೋಡಿಕೊಂಡು ಆತನ ಏಳಿಗೆಗಾಗಿ ಶ್ರಮಿಸ್ತಾ ಇದ್ದಾರೆ. ಹೀಗಾಗಿ ಸುಂದರ ಪ್ರಗತಿಯ ಹಾದಿಯಲ್ಲಿ ದಾಪುಗಾಲು ಹಾಕ್ತಿದ್ದಾನೆ. ತಮ್ಮ ಭಾಗದ ಕೆಲಸಗಳನ್ನೆಲ್ಲ ಮುಗಿಸಿದ ಕಮಲಮ್ಮ ಕಾದಂಬರಿಯೊಂದನ್ನು ಹಿಡಿದುಕೊಂಡು ಓದುತ್ತಾ ಕುಳಿತಿದ್ದಾರೆ. ಇದ್ದಕ್ಕಿದ್ದ ಹಾಗೆ ಕರೆಗಂಟೆಯ ಶಬ್ದವಾಯಿತು. ಆಗ ಕಮಲಮ್ಮನವರು ಪುಸ್ತಕವನ್ನಿಟ್ಟು ಯಾರದು ಎನ್ನುತ್ತಾ ಬಾಗಿಲ ಬಳಿ ಬಂದು ನೋಡಿದ್ಲು. ಹೊರಗಡೆ ತನ್ನ ಗಂಡನ ಸ್ನೇಹಿತರಾದ ನಾಗರಾಜು ಹೆಂಡತಿ ಪಂಕಜ ನಿಂತಿದ್ರು. ಅವರನ್ನು ನೋಡಿ ಸಂತೋಷದಿಂದಲೇ, ಓ ಪಂಕಜ ಅವರು ಬನ್ನಿ ಬನ್ನಿ ಎಂದು ಕರೆದುಕೊಂಡು ಹೋಗಿ ಅವರನ್ನು ಕೂರಿಸಿ ಹಾಗೆ ಅಡಿಗೆ ಮನೆಯತ್ತ ಹೋಗಿ ಎರಡು ಕಪ್ ಕಾಫಿಯನ್ನು ತೆಗೆದುಕೊಂಡು ಬಂದು ಆಕೆಗೂ ಕೊಟ್ಟು ತಾವೂ ತೆಗೆದುಕೊಂಡು ಆಕೆಯ ಪಕ್ಕದಲ್ಲೇ ಕೂರುವಳು. ಅಲ್ಲ ಕಮಲಮ್ಮನವರೇ, ಇಷ್ಟು ತೊಂದರೆ ಯಾಕೆ ತಗೊಂಡ್ರಿ? ನಾನು ಬರುವಾಗ ತಾನೇ ಕಾಫಿ ಕುಡ್ಕೊಂಡು ಬಂದಿದ್ದೆ. ಪರವಾಗಿಲ್ಲ ತಗೊಳ್ಳಿ, ನಿಮ್ಮ ಮನೆಯಲ್ಲಿ ಕಾಫಿ ಇಲ್ಲದೆ ನಮ್ಮನೆಗೆ ಬಂದಿದ್ದೀರಾ ಎಂದಲ್ಲ, ನಾನು ನಿಮಗೆ ಕಾಫಿ ಕೊಡ್ತಾ ಇರೋದು ವಿಶ್ವಾಸಕ್ಕೋಸ್ಕರ. ನಾನೇ ನಿಮ್ಮ ಮನೆಗೆ ಬಂದರೆ ಹಾಗಿರ್ತೀರಾ ಹೇಳಿ?
ಪಂಕಜ ಅನವಶ್ಯಕವಾಗಿ ಮಾತು ಬೆಳೆಸಲು ಇಚ್ಛಿಸದೆ ಕಾಫಿಯನ್ನು ಕುಡಿಯಲು ಆರಂಭಿಸಿದ್ಲು. ಇಬ್ಬರು ಕಾಫಿಯನ್ನು ಕುಡಿದು ಮುಗಿಸಿದ್ರು. ನಂತರ ಕಮಲಮ್ಮನವರೇ ಮಾತಿಗೆ ಆರಂಭಿಸಿ, ಇದೇನು ಪಂಕಜ, ಬಹಳ ದಿನದಿಂದಲೂ ಕಾಣಲೇ ಇಲ್ಲ, ಎಲ್ಲಾದರೂ ಹೋಗಿದ್ರೇನು? ಇಲ್ಲ ಕಮಲಮ್ಮನವರೇ, ಇಲ್ಲೇ ಇದ್ದೀನಿ. ಆದರೆ ಕಾರಣಾಂತರದಿಂದ ಈ ಕಡೆ ಬರೋದಕ್ಕೆ ಆಗಲಿಲ್ಲ ಅಷ್ಟೆ. ಹೌದಾ, ಮನೆಯಲ್ಲಿ ಎಲ್ಲರೂ ಚೆನ್ನಾಗಿದ್ದಾರೆ ತಾನೆ? ನಾನು ಏನು ಚಂದ ಅಂತ ಹೇಳಿ ಕಮಲಮ್ಮ, ನಮ್ಮ ಮನೆಯ ವಿಚಾರ ತಮಗೆ ಗೊತ್ತೇ ಇದೆ, ಪಂಕಜ ನಿಟ್ಟುಸಿರು ಬಿಟ್ಟು ಹೇಳಿದ್ಲು. ಅಂದರೆ ನಾಗರಾಜಣ್ಣನವರು ಮೊದಲಿನ ಹಾಗೆ ಇದ್ದಾರೋ ಏನೂ ಬದಲಾಗಿಲ್ಲ ಅನ್ನಿ? ಮೊದಲಿನ ಹಾಗೆ ಇದ್ದಿದ್ರೆ ಪರವಾಗಿರಲಿಲ್ಲಮ್ಮ, ಮಿತಿ ಮೀರಿ ಹೋಗಿದ್ದಾರೆ. ನಿನ್ನೆ ರಾತ್ರಿ ದಡಬಡ ಅಂತ ಬಂದವರು ಆತುರ ಆತುರವಾಗಿ ನನ್ನ ಹತ್ರ ಹಣ ಕೇಳಿದರು. ಆದರೆ ನಾನು ಎಲ್ಲಿಂದ ತರಲಮ್ಮ? ಅದಕ್ಕೆ ನಾನು ನನ್ನ ಹತ್ರ ಹಣ ಎಲ್ಲಿಂದ ಬರುತ್ತೆ ಅಂತ ಕೇಳಿದೆ. ಅದಕ್ಕೆ ನನ್ನ ಮೇಲೆ ಸಿಟ್ಟು ಮಾಡಿಕೊಂಡು ನನ್ನ ಮೇಲೆ ಕೈ ಮಾಡಿ ನನ್ನ ಪಾಲಿಗೆ ಬಂದ ಒಡವೆ ಅಂತೆ ಉಳಿದಿದ್ದ ಕಿವಿ ಓಲೆಯನ್ನು ಬಿಡದೆ ಕಿತ್ಕೊಂಡು ಹೊರಟೋದ್ರು. ಆದರೆ ನನ್ನ ಮೇಲೆ ಕೈ ಮಾಡಿದ್ರು ಅಂತ ವ್ಯಥೆ ಪಡ್ತಾ ಇಲ್ಲ. ಅವರ ಗಲಾಟೆಯಿಂದ ಎಚ್ಚರಗೊಂಡ ಮಕ್ಕಳು ಗಾಬರಿಯಿಂದ ಅಳೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ರು. ಅದರಿಂದ ಮತ್ತಷ್ಟು ಬೇಸರಿಕೆ ಮಾಡಿಕೊಂಡು ಅವರು ಮಕ್ಕಳ ಮೇಲೂ ಕೈ ಮಾಡಿ ಮೃಗದಂತೆ ನಡ್ಕೊಂಡ್ಬಿಟ್ರು. ಕಮಲಮ್ಮನವರೇ, ಅದನ್ನು ನೆನೆಸ್ಕೊಂಡ್ರೆ ಕರುಳನ್ನೇ ಇಸುಗಿದಂತಾಗತ್ತೆ. ಹುಕ್ಕಿ ಬಂದ ದುಃಖವನ್ನು ತಡೆದುಕೊಳ್ಳಲಾಗದೆ ನುಂಗಿಕೊಂಡು ಅತ್ಬಿಟ್ಲು. ಇದನ್ನು ನೋಡಿ ಕಮಲಮ್ಮನ ಮನಸ್ಸು ಕರಗಿ ಹೋಯಿತು. ಅವರ ಕಣ್ಣಲ್ಲೂ ನೀರು ಬಂತು. ಎಷ್ಟೇ ಆದರೂ ಹೆಣ್ಣು ಕರುಳಲ್ವೇ? ಹೀಗೆ ಒಬ್ಬರಿಗೊಬ್ಬರು ಕಣ್ಣೀರು ಹಾಕುತ್ತಾ ಕುಳಿತರೆ ಸಮಾಧಾನ ಹೇಳುವವರು ಯಾರು? ಕೊನೆಗೆ ಕಮಲಮ್ಮನವರೇ ಸಮಾಧಾನ ತಂದುಕೊಂಡು ಪಂಕಜಮ್ಮನಿಗೆ ಧೈರ್ಯ ತುಂಬಲು ಮುಂದಾದರು. ಏನು ಮಾಡೋದು ಪಂಕಜ, ನಮ್ಮ ಹಣೆ ಬರಹವೇ ಇಷ್ಟು ಅಂತ ಬಂದದ್ನೆಲ್ಲ ಅನುಭವಿಸಲೇಬೇಕು, ಬೇರೆ ದಾರಿ ಇಲ್ಲ. ಪಾಲಿಗೆ ಬಂದದ್ದು ಪಂಚಾಮೃತ ಅಂತ ತಿಳ್ಕೊಂಡು ಕಷ್ಟನೂ ಸುಖನೂ ಅನುಭವಿಸಲೇಬೇಕು. ಅದನ್ನು ಬಿಟ್ಟು ಹೀಗೆ ಆಗೋಯ್ತಲ್ಲ ಅಂತ ದುಃಖಿಸುತ್ತಾ ಕುಳಿತರೆ ಪ್ರಯೋಜನವೇನು ಹೇಳಿ? ಆದ್ರೊಂದು ಕಾಲ ಹೀಗೆ ಇರೋದಿಲ್ಲ. ನಿಮ್ಮ ಪಾಲಿಗೂ ಖಂಡಿತ ಒಳ್ಳೆ ಕಾಲ ಬಂದೇ ಬರುತ್ತೆ. ಅಲ್ಲಿಯ ತನಕ ಮನಸ್ಸಿಗೆ ಧೈರ್ಯ ತಂದ್ಕೊಂಡು ತಾಳ್ಮೆಯಿಂದ ಇರಬೇಕು. ಮನಸ್ಸಿಗೆ ಸಮಾಧಾನ ತಂದ್ಕೊಳ್ಳಿ. ನಮ್ಮ ಮನೆಯವರು ಬರಲಿ, ಅವರಿಗೆ ವಿಚಾರ ತಿಳಿಸಿ ನಾಗರಾಜಿಗೆ ಸ್ವಲ್ಪ ಬುದ್ಧಿ ಹೇಳುವಂತೆ ಹೇಳೋಣ. ಏನೋ ಅಮ್ಮ ತಾಯಿ, ನನ್ನ ಪಾಲಿಗೆ ನಿಮ್ಗಳನ್ನು ಬಿಟ್ಟರೆ ಬೇರೆ ಯಾರೂ ದಿಕ್ಕಿಲ್ಲ. ಹೊರಗಡೆಯವರಾದರೂ ನನ್ನನ್ನು ನಿಮ್ಮ ಮನೆಯವಳಂತೆಯೇ ತಿಳ್ಕೊಂಡು ನನ್ನ ಕಷ್ಟ ಸುಖಗಳನ್ನು ವಿಚಾರಿಸ್ತಾ ಮನದ ನೋವಿನ ಭಾರವನ್ನು ಕಡಿಮೆ ಮಾಡ್ತಿದ್ದೀರಾ. ಇದರಲ್ಲಿ ಏನಿದೆ ಪಂಕಜ, ಮನುಷ್ಯನಾಗಿ ಹುಟ್ಟಿದ ಮೇಲೆ ಒಬ್ಬರ ಕಷ್ಟಕ್ಕೆ ಒಬ್ಬರು ಸ್ಪಂದಿಸಲೇಬೇಕು. ಅದು ಮಾನವ ಧರ್ಮ. ನಮ್ಮ ಕಷ್ಟ ಸುಖಗಳನ್ನು ನಾವು ನಾವೇ ಒಬ್ಬರಿಗೊಬ್ಬರು ಹೇಳ್ಕೊಂಡು ದುಃಖ ಮರೆಯಬೇಕು ಹೊರತು ಯಾವುದಾದರೂ ಪ್ರಾಣಿ ಜೊತೆ ಹೇಳ್ಕೊಳ್ಳಲು ಸಾಧ್ಯವೇ ಹೇಳಿ? ಅಮ್ಮ, ಅಮ್ಮ. ಶಾಲೆಯಿಂದ ಹಿಂತಿರುಗಿ ಬಂದ ಸುಂದ್ರ ಹೊರಗಡೆಯಿಂದಲೇ ತಾಯಿಯನ್ನು ಕೂಗಿಕೊಂಡು ಒಳಗೆ ಓಡಿ ಬಂದ. ಹೆಗಲಿಗೆ ನೇತಾಕಿಕೊಂಡಿದ್ದ ಪುಸ್ತಕದ ಚೀಲವನ್ನು ಅಲ್ಲೇ ಇದ್ದ ಟೇಬಲ್ ಮೇಲೆ ಬಿಸಾಡಿ ತಾಯಿಯ ಹತ್ತಿರಕ್ಕೆ ಬಂದನು. ಸುಂದ್ರು, ಏನೋ ಇಷ್ಟು ಆತುರವಾಗಿ ಓಡ್ ಬಂದೆ? ಇವಾಗ ನಾನು ಸೀನು ಮಾವನ ಮನೆಗೆ ಬೇಗ ಹೋಗಬೇಕು, ಬೇಗ ನನಗೆ ತಿಂಡಿ ಕೊಡು ಬಾರಮ್ಮ, ತಾಯಿಯ ಕೈಯನ್ನೆಳೆದು ಕೊಂಡನು. ಅದೇನೋ ಅಷ್ಟು ಅರ್ಜೆಂಟಾಗಿ? ಸೀನು ಮಾವ ಸ್ಕೂಲ್ ಹತ್ರ ಬಂದು ನಾನು ಹೊರಬರುತ್ತಿದ್ದಂತೆ ತಮ್ಮ ಸೈಕಲ್ಲಿನ ಮೇಲೆ ಕೂರಿಸ್ಕೊಂಡು ಬಂದು ಮನೆ ಹತ್ರ ಬಿಟ್ಟರು. ಇವತ್ತು ಸಿನಿಮಾಕ್ಕೆ ಹೋಗೋಣ, ಜಾಗ್ರತೆಯಾಗಿ ತಿಂಡಿ ಮಾಡಿಕೊಂಡು ಮನೆ ಹತ್ರ ಬಾ ಅಂತ ಹೇಳಿ ಹೋದ್ರಮ್ಮ. ಅದು ಸರಿ, ಅಪ್ಪನಿಗೂ ತಿಳಿಸದೆ ಹೋಗ್ತೀಯಾ? ಸೀನು ಮಾವ ಅಪ್ಪನಿಗೆ ಹೇಳಿ ಬರ್ತೀನಿ ಅಂತ ಹೇಳಿ ಆಫೀಸ್ ಹತ್ರಕ್ಕೆ ಹೋದರು. ಹೌದಾ, ಸರಿ, ಒಳಗಡೆ ಅಜ್ಜಿ ಇದ್ದಾರೆ, ಕೈಕಾಲು ಮುಖ ತೊಳ್ಕೊಂಡು ಹೋಗಿ ಅವರನ್ನು ಕೇಳು, ಅವರೇ ತಿಂಡಿ ಕೊಡ್ತಾರೆ, ತಿಂತಾ ಇರು, ನಾನು ಸ್ವಲ್ಪ ಹೊತ್ತಿನಲ್ಲೇ ಬಂದುಬಿಡ್ತೇನೆ. ಅದೆಲ್ಲ ಆಗೋದಿಲ್ಲ, ಈವಾಗಲೇ ಬಾರಮ್ಮ, ಸುಂದರ ಹಠ ಹಿಡಿದ. ನೋಡು ಮಗನೇ, ಇಲ್ಲಿ ಪಂಕಜಮ್ಮನವರು ಕೂತಿದ್ದಾರಲ್ಲ, ಅವರೊಡನೆ ಮಾತನಾಡಿ ಮುಗಿಸಿ ಅವರನ್ನು ಕಳಗಿಸ್ಬಿಟ್ಟು ಬರ್ತೇನೆ, ನೀನು ಜಾಣ ಅಲ್ವಾ? ಸುಂದ್ರುನ ಕೆನ್ನೆಯನ್ನಿಡಿದು ಮುದ್ದಿಸುತ್ತಾ ಹೇಳಿದರು. ತಕ್ಷಣ ಸುಂದ್ರು ತನ್ನ ಎರಡು ಕೈಗಳನ್ನು ಸೇರಿಸಿ ಪಂಕಜಮ್ಮನವರಿಗೆ, ನಮಸ್ಕಾರ ಅಮ್ಮ, ನಿಮ್ಮನ್ನು ಗಮನಿಸಲೇ ಇಲ್ಲ, ಕೋಪ ಮಾಡ್ಕೋಬೇಡಿ ಎಂದನು. ಸುಂದ್ರುನ ನಡವಳಿಕೆ, ಮಾತಿನ ವೈಖರಿಯನ್ನು ಕಂಡು ಪಂಕಜಮ್ಮನಿಗೆ ಸಂತೋಷವಾಯಿತು. ಮನಸ್ಸಿನಲ್ಲೇ ತಾಯಿಯಾದರೆ ಇಂಥ ಮಗನಿಗೆ ತಾಯಿಯಾಗಬೇಕು ಎಂದುಕೊಂಡ್ಳು. ತಕ್ಷಣ ಆತನ ಕೈ ಹಿಡಿದು ಒಳಗೆ ಕರ್ಕೊಂಡು ಪ್ರೀತಿಯಿಂದ ಆತನ ಹಣೆಗೆ ಮುತ್ತಿಟ್ಲು. ನೀವು ಬನ್ನಿ ಪಂಕಜಮ್ಮನವರೇ, ತಿಂಡಿ ಮಾಡೋಣ. ಸುಂದ್ರುನ ಮಾತು ಪಂಕಜಮ್ಮನ ಮನಕ್ಕೆ ಉಲ್ಲಾಸವನ್ನುಂಟು ಮಾಡಿತು. ಆಗ ಮಮತೆಯಿಂದಲೇ, ಇಲ್ಲ ಪುಟ್ಟ, ನಾನು ಮಾಡಿಕೊಂಡೇ ಬಂದಿದ್ದೀನಿ, ನೀನು ಶಾಲೆಯಿಂದ ದಣಿದು ಬಂದಿದೀಯಾ, ನೀನು ಹೋಗಿ ತಿಂಡಿ ತಿನ್ಕೊಂಡು ಬಾರಪ್ಪ. ಮನೆಯ ಒಳಗಡೆ ಕೆಲಸದಲ್ಲಿ ನಿರತರಾಗಿದ್ದ ನಾಗಮ್ಮನವರ ಕಿವಿಗೆ ಸುಂದ್ರುನ ಧ್ವನಿ ಕಿವಿ ಮೇಲೆ ಬೀಳ್ತು ಅಂತ ಕಾಣುತ್ತೆ. ತಕ್ಷಣ ಅಲ್ಲಿಂದಲೇ, ಕಮಲ, ಸುಂದ್ರು ಬಂದೇನೆ? ಹೌದಮ್ಮ, ಬಂದಿದ್ದಾನೆ, ಕುಳಿತಲ್ಲಿಂದಲೇ ಉತ್ತರ ಕೊಟ್ಲು ಕಮಲಮ್ಮ. ಲೋ ಸುಂದ್ರು, ಸುಂದ್ರ, ನಾಗಮ್ಮನವರ ಒಳಗಡೆಯಿಂದಲೇ ಕೂಗಿದ್ರು. ಅದಕ್ಕೆ ಮಾರುತ್ತರವಾಗಿ, ಇದೋ ಬಂದೆ ಅಜ್ಜಿ ಎನ್ನುತ್ತಾ ಒಳಗೆ ಓಡಿ ಹೋದನು.
ಈವಾಗಲೇ ನಿಮ್ಮ ಮಗನಿಗೆ ಎಷ್ಟು ನಯ ವಿನಯ ನಮ್ರತೆ ಇದೆ ಕಮಲಮ್ಮನವರೇ. ನಿಜಕ್ಕೂ ನೀವು ಪುಣ್ಯ ಮಾಡಿದ್ದೀರಾ. ಎಲ್ಲ ಹಿರಿಯರ ಆಶೀರ್ವಾದ, ದೇವರ ದಯೆ ಪಂಕಜ. ಸರಿ, ನಾನೇನೋ ಹೊರಡ್ಲೆ ಕಮಲಮ್ಮನವರೇ, ಬಂದು ಬಹಳ ಹೊತ್ತಾಯಿತು. ಸರಿ, ತಾವು ಹೊರಡಿ. ನಾನು ನಮ್ಮ ಯಜಮಾನರು ಬರುತ್ತಲೇ ವಿಚಾರವನ್ನೆಲ್ಲ ಹೇಳಿ ನಾಳೆ ಅವರು ನಿಮ್ಮ ಯಜಮಾನರನ್ನು ಕಾಣುವಂತೆ ಮಾಡ್ತೇನೆ. ಧೈರ್ಯವಾಗಿರಿ, ಎಲ್ಲ ಸರಿ ಹೋಗುತ್ತೆ. ಆಯಿತು ಕಮಲಮ್ಮನವರೇ, ಇನ್ನು ಆ ದೇವರು ಮಾಡಿದಂತಾಗಲಿ, ನಾನು ಬರ್ತೇನೆ. ಸರಿ, ಹೋಗಿ ಬನ್ನಿ, ನಮಸ್ಕಾರ. ಪಂಕಜಮ್ಮನವರು ಪ್ರತಿ ನಮಸ್ಕಾರ ಹೇಳಿ ಹೊರಟರು. ಅಷ್ಟಕ್ಕೂ ಒಳಗಡೆ ಮಂಗಳಗೌರಿ ಅಳೋದಕ್ಕೆ ಶುರು ಮಾಡಿಕೊಂಡ್ಳು. ತಕ್ಷಣ ಕಮಲಮ್ಮ ಒಳಕ್ಕೆ ಹೋದರು. ಸಾಯಂಕಾಲ ಸುಮಾರು ಆರು ಗಂಟೆಯ ಸಮಯ. ಕೃಷ್ಣಪ್ಪ ಆಫೀಸಿನಿಂದ ಮನೆಗೆ ಬಂದಿದ್ರು. ಬಂದು ಅವರ ದೃಷ್ಟಿಗೆ ಗೊಂಬೆಯನ್ನು ಹಿಡ್ಕೊಂಡು ಆಟವಾಡುತ್ತಾ ಕುಳಿತಿರುವ ಮಂಗಳಗೌರಿ ಬಿದ್ಲು. ತಕ್ಷಣ ಸಂತೋಷದಿಂದ ಓಡಿ ಬಂದು ಆಕೆಯ ಆಕೆಯನ್ನು ಎತ್ಕೊಂಡು ಮುತ್ತಿಟ್ಟು ಮುದ್ದಾಡುತ್ತಾ ಸೋಫಾದ ಮೇಲೆ ಕುಳಿತುಕೊಂಡ್ರು. ಅಷ್ಟಕ್ಕೆ ಒಳಗಡೆಯಿಂದ ಹೊರಬಂದ ಕಮಲಮ್ಮನವರು ಸದ್ದು ಮಾಡದೆ ಬಂದು ಅವರ ಸಮೀಪದಲ್ಲಿ ಕುಳಿತುಕೊಂಡ್ರು. ಆದರೆ ಮಗಳೊಡನೆ ಆಟವಾಡುತ್ತಿದ್ದ ಕೃಷ್ಣಪ್ಪನ ಅರಿವಿಗೆ ಬರಲೇ ಇಲ್ಲ. ಅದನ್ನು ನೋಡಿದ ಕಮಲಮ್ಮನವರು ನಗುತ್ತಾ, ಇದೇನು ಅಂದರೆ ನಿಮ್ಮ ಮಗುವಿನ ಆಟದ ಭರದಲ್ಲಿ ಯಾರು ಬಂದರೂ ಗಮನಿಸೋದೇ ಇಲ್ಲ. ಈ ಲೋಕದಲ್ಲಿ ಇದ್ದೀರಾ ತಾನೇ? ಓ ಕಮಲಾನಾ, ಏನು ಮಾಡೋದು ಕಮಲ, ಹೊರಗಡೆಯಿಂದ ಎಷ್ಟೇ ಬೇಸರಿಕೆಯಿಂದ ಬಂದರೂ ಈ ಮಕ್ಕಳ ಆಟ ನೋಡಿದ್ರೆ ಸಾಕು, ಅದೆಲ್ಲ ಎಲ್ಲಿ ಹಾರಿ ಹೋಗ್ಬಿಡುತ್ತೆ. ಮಕ್ಕಳ ಜೊತೆ ಸೇರಿಬಿಟ್ರೆ ಯಾವುದರ ಪರಿಜ್ಞಾನವೇ ಇರೋದಿಲ್ಲ. ಹೌದು, ಇವಾಗ ಹೇಳಿದ್ರಲ್ಲ ಯಾವುದರ ಪರಿಜ್ಞಾನವೇ ಇರೋದಿಲ್ಲ ಅಂತ, ಅದು ಸತ್ಯದವಾದ ಮಾತು. ನಿಮಗೆ ಮೈ ಮೇಲೆ ಪರಿಜ್ಞಾನ ಇಲ್ಲದೆ ಇರೋದ್ರಿಂದ ಹೊರಗಡೆಯಿಂದ ಬಂದವರು ಬಟ್ಟೆಯನ್ನು ತೆಗೆದು ಬದಲಾಯಿಸದೆ ಹಾಗೆ ಆರಾಮವಾಗಿ ಮಗುವಿನ ಜೊತೆ ಕುಳಿತುಬಿಟ್ಟಿದ್ದೀರಾ ನಗುತ್ತಲೇ ಹೇಳಿದ್ಲು. ಕೂಡಲೇ ಕೃಷ್ಣಪ್ಪನವರು ಮೈಯನ್ನು ನೋಡಿಕೊಂಡು, ಹೌದು ಕಮಲ, ಬಟ್ಟೆ ಬದಲಾಯಿಸೋದನ್ನೇ ಮರೆತು ಕುಳಿತುಬಿಟ್ಟಿದ್ದೇನೆ. ಸರಿ ಕಣೆ, ನೀನು ಮಗು ನೋಡ್ಕೊತಾ ಇರು, ನಾನು ಹೋಗಿ ಬೇಗ ಬಟ್ಟೆ ಬದಲಾಯಿಸ್ಕೊಂಡು ಬಂದ್ಬಿಡ್ತೇನೆ. ಸರಿ ಆಯಿತು, ಬೇಗ ಬಟ್ಟೆ ಬದಲಾಯಿಸ್ಕೊಂಡು ಹಾಗೆ ಮುಖ ತೊಳ್ಕೊಂಡು ಬೇಗ ಬನ್ನಿ, ತಿಂಡಿನೂ ರೆಡಿಯಾಗಿದೆ, ಅದನ್ನು ಮುಗಿಸುವಿರಂತೆ. ಏನು, ತಿಂಡಿನೂ ರೆಡಿಯಾಗಿದೆಯಾ? ಇದೇನು ಕಮಲ, ಇವತ್ತು ಇಷ್ಟು ಜಾಗ್ರತೆಯಿಂದ ತಿಂಡಿ ರೆಡಿ ಮಾಡಿಬಿಟ್ಟಿದ್ದೀಯಾ, ಏನು ವಿಶೇಷ? ಆಶ್ಚರ್ಯದಿಂದ ಕೇಳಿದನು. ವಿಶೇಷ ಏನೂ ಇಲ್ಲ ರೀ, ನಮ್ಮ ಸುಂದ್ರು ಸೀನು ಜೊತೆ ಪಿಕ್ಚರ್ಗೆ ಹೋಗಬೇಕು, ಬೇಗ ತಿಂಡಿ ಮಾಡಿಕೊಡಮ್ಮ ಎಂದ. ಅವನಿಗೋಸ್ಕರ ಜಾಗ್ರತೆ ಮಾಡಬೇಕಾಯಿತು ಅಷ್ಟೇ. ಹೌದೇ, ಸೀನು ಆಫೀಸ್ಗೆ ಬಂದು ಸುಂದ್ರುನ ನನ್ನ ಜೊತೆ ಪಿಕ್ಚರ್ಗೆ ಕರೆದುಕೊಂಡು ಹೋಗುವುದಾಗಿ ತಿಳಿಸಿ ಪರ್ಮಿಷನ್ ತಗೊಂಡು ನಾನು ಒಪ್ಪಿಗೆ ಕೊಟ್ಟಿದೆ. ಸರಿ ಸರಿ, ಇನ್ನು ಮತ್ತೆ ಶುರು ಮಾಡಿಕೊಂಡು ನಿಂತು ಬಿಡಬೇಡಿ, ಹೋಗಿ ಬೇಗ ಬಟ್ಟೆ ಬದಲಾಯಿಸ್ಕೊಂಡು ಬನ್ನಿ, ತಿಂಡಿ ತಣ್ಣಗಾಗಿ ಬಿಡುತ್ತೆ. ಆಯ್ತಮ್ಮ ತಾಯಿ, ಹತ್ತು ನಿಮಿಷದಲ್ಲಿ ರೆಡಿಯಾಗಿ ಬಂದ್ಬಿಡ್ತೇನೆ.
ತಮ್ಮ ಕೊಠಡಿಗೆ ಹೋದ ಕೃಷ್ಣಪ್ಪನವರು ಬಟ್ಟೆಯನ್ನು ಬದಲಾಯಿಸಿಕೊಂಡು ಮುಖವನ್ನು ತೊಳೆದು ಸ್ನೋ ಪೌಡರ್ ಹಾಕ್ಕೊಂಡು ಅಲಂಕಾರ ಮಾಡಿಕೊಂಡು ಬಂದು ಕಮಲಮ್ಮನ ಜೊತೆಗೂಡಿ ತಿಂಡಿಯನ್ನು ತಿಂದು ಮುಗಿಸಿದ್ರು. ಆಗ ಕಮಲಮ್ಮ ಪಂಕಜಮ್ಮನ ವಿಷಯ ಪ್ರಸ್ತಾಪ ಮಾಡತೊಡಗಿದ್ರು. ರೀ, ನಿಮ್ಮನ್ನು ಕಂಡು ಮಾತನಾಡಬೇಕು ಅಂತ ಪಂಕಜಮ್ಮನವರು ಬಂದಿದ್ರಲ್ಲ. ಏನು, ಪಂಕಜ ಬಂದಿದ್ರಾ? ಯಾವಾಗ? ಮಧ್ಯಾಹ್ನ ಬಂದಿದ್ರು. ಮನೆಯಲ್ಲೇನೋ ಅವರ ಯಜಮಾನರು ಬಹಳವಾಗಿ ರಗಳೆ ಮಾಡ್ತಾರಂತೆ. ಹೌದು ಕಮಲಾ, ನಾಗರಾಜು ಇತ್ತೀಚೆಗೆ ಬಹಳವಾಗಿ ಹದಗೆಟ್ಟು ಹೋಗಿರೋದಾಗಿ ಕೆಲವರು ನನ್ನ ಬಳಿನೇ ಹೇಳಿದರು. ಅದನ್ನು ಕೇಳಿ ನನಗೆ ತುಂಬ ಬೇಸರವಾಗಿ ಅವನ ಸಹವಾಸವೇ ಬೇಡ ಅಂದ್ಕೊಂಡು ಅವನ ಮನೆ ಕಡೆಗೆ ಹೋಗೋದೇ ಬೇಡ ಅಂದ್ಕೊಂಡು ಅತ್ತ ಹೋಗೋದನ್ನೇ ಬಿಟ್ಬಿಟ್ಟಿದ್ದೇನೆ. ತುಂಬ ಚೆನ್ನಾಗಿದೆ ಅಲ್ಲ ರೀ, ಸ್ನೇಹಿತರು ಅಂದಮೇಲೆ ಶರೀರ ಎರಡು ಉಸಿರು ಒಂದೇ ಅನ್ನೋ ರೀತಿಯಲ್ಲಿ ಇರಬೇಕ್ರಿ. ಕಷ್ಟಕಾಲ ಬಂದಾಗ ಒಬ್ಬರಿಗೊಬ್ಬರು ಸಹಕರಿಸ್ಕೊಂಡು ನಡೆಯಬೇಕಾದದ್ದು ಧರ್ಮ. ಅದನ್ನು ಬಿಟ್ಟು ಅವನು ತುಂಬ ಹದಗೆಟ್ಟು ಹೋಗಿದ್ದಾನೆ, ಅವನ ಸಹವಾಸದಿಂದ ದೂರ ಇರಬೇಕು ಅಂದರೆ ಹೇಗ್ರಿ? ಇಂಥ ಸಂದರ್ಭದಲ್ಲಿ ನಾವು ಹತ್ತಿರವಾಗಿ ಅವರಿಗೆ ಬುದ್ಧಿ ಹೇಳಿ ತಿದ್ದಿ ಹದಕ್ಕೆ ತರಬೇಕು. ಮೊದಲು ಆ ಕೆಲಸ ಮಾಡಿ. ಕೃಷ್ಣಪ್ಪ ಏನು ಹೇಳಬೇಕೆಂದು ಅರಿಯದೆ ಚಿಂತೆಯಿಂದ ಕುಳಿತನು. ನೋಡಿ, ನಿನ್ನೆ ಮನೆಯಲ್ಲಿ ಬಹಳವಾಗಿ ಗಲಾಟೆ ಮಾಡಿ ಆಕೆಯ ತವರು ಮನೆಯ ಗುರುತಾಗಿ ಇಟ್ಟುಕೊಟ್ಟಿದ್ದ ಓಲೆಯನ್ನು ಕಿತ್ಕೊಂಡು ಹೋಗ್ಬಿಟ್ರಂತೆ. ಇದು ಯಾವ ಧರ್ಮ ರೀ? ಪಾಪ ಮಧ್ಯಾಹ್ನ ಪಂಕಜಮ್ಮನವರ ದುಃಖ ಹೇಳತೀರದು. ಪಾಪ, ಇದು ಸರಿನಾ ಹೇಳಿ? ಅದಕ್ಕೆ ನಾನಾದರೂ ಏನು ಮಾಡುವ ಹಾಗಿದೆ ಕಮಲ? ನಾನು ಎಷ್ಟು ಬಾರಿ ಬಹಳವಾಗಿ ಬುದ್ಧಿ ಹೇಳಿದ್ದೇನೆ, ಆದರೆ ಏನೂ ಪ್ರಯೋಜನವಾಗಿಲ್ಲ. ಅಲ್ಲ, ನೀನೇ ಹೇಳು, ಮರಕ್ಕೆ ಹತ್ತುವ ಮನುಷ್ಯನನ್ನು ಎಲ್ಲಿಯವರೆಗೆ ತಳ್ತಾರೆ ಹೇಳು? ಕೈ ಎಟುಕಿಸೋವರೆಗೆ ತಾನೇ. ಆಮೇಲೆ ನಿನ್ನ ಹಣೆ ಬರಹ ಅಂತ ಹೇಳಿ ಕೈ ಬಿಡಬೇಕು ಅಲ್ವೇ ಕಮಲ? ಹಾಗಂತ ಮರದಿಂದ ಕೆಳಕ್ಕೆ ಬಿದ್ದವನನ್ನು ಸಾಯಿ ಅಂತ ಬಿಟ್ಬಿಡೋಕ್ಕಾಗುತ್ತೇನ್ರಿ? ಬಿದ್ದವನನ್ನು ಮೇಲೆತ್ತಿ ಉಪಚರಿಸೋದೇ ತಾನೇ ಧರ್ಮ. ಪಂಕಜಮ್ಮ ನನ್ನವರಿಗಲ್ಲದಿದ್ರೂ ಅವರ ಮಕ್ಕಳ ಜೀವನಕ್ಕಾದರೂ ನಾವು ನಾಗರಾಜಿಗೆ ಬುದ್ಧಿ ಹೇಳಬಾರ್ದೆ? ನಾನು ಎಷ್ಟು ಹೇಳಿದ್ರೂ ಪ್ರಯೋಜನ ಆಗ್ತಾ ಇಲ್ಲ ಕಮಲ. ನನ್ನ ಪ್ರಯತ್ನವೆಲ್ಲ ಹೊಳೆಯಲ್ಲಿ ಹೋಮ ಮಾಡಿದಂತಾಗ್ತಾ ಇದೆ. ಆತ ನನ್ನ ಮಾತಿಗೆ ಬೆಲೆ ಗೌರವ ಕೊಡ್ತಾ ಇದ್ದ ಕಾಲ ಮಿಂಚೋಗಿದೆ. ಹಾಗೇಳ್ಬಿಟ್ರೆ ಹೇಗ್ರಿ? ಕುಡಿಯೋದಕ್ಕೆ ನೀರಿಲ್ಲದೆ ಪ್ರಾಣ ಬಿಡುತ್ತಿರುವವನ ಮೇಲೆ ತಲೆ ಮೇಲೆ ಕಲ್ಲು ಹಾಕಿ ಕೊಲ್ಲೋಕ್ಕಾಗುತ್ತೇನ್ರಿ? ಆತನ ಬಾಯಿಗೆ ನೀರು ಹಾಕಿ ಉಳಿಸೋದಕ್ಕೆ ತಾನೇ ಪ್ರಯತ್ನಿಸಬೇಕು. ಆತ ಬದುಕುವ ಸ್ಥಿತಿಯಲ್ಲಿದ್ದರೆ ಆ ಥರ ಮಾಡಬಹುದು ಕಮಲ. ಆದರೆ ಕೃಷ್ಣಪ್ಪ ಬೇಸರಿಕೆಯಿಂದ ಮನನೊಂದು ಹೇಳಿದನು. ಅದು ಮುಂದಿನ ಮಾತು. ಮೊದಲು ನಾವು ಮಾಡಬೇಕಾದ ಕರ್ತವ್ಯವನ್ನು ಮಾಡಬೇಕು ಅಲ್ವೇ? ನೀನು ಹಠ ನೀನು ಬಿಡೋದಿಲ್ಲ.
ಅಂತೂ ನಾನು ನಾಗರಾಜಿಗೆ ಬುದ್ಧಿ ಹೇಳಬೇಕು. ಅದರಿಂದ ಏನಾದರೂ ಅಚಾತುರ್ಯವಾದರೆ, ಆತನಿಂದ ಅವಮಾನವಾದರೆ ಸಪ್ಪೆ ಮೊರೆ ಹಾಕೊಂಡು ಮನೆಗೆ ಹಿಂತಿರುಗಬೇಕು ಅಷ್ಟೇ ತಾನೇ ನಿನ್ನಿಷ್ಟ? ಕೃಷ್ಣಪ್ಪನವರು ಬೇಸರಿಕೆಯಿಂದ ಗಡಸು ಧ್ವನಿಯಲ್ಲೇ ಹೇಳಿದರು. ಅವರ ಮನದ ನೋವಿನ ತೊಳಲಾಟವನ್ನು ಗ್ರಹಿಸಿಕೊಂಡ ಕಮಲಮ್ಮನವರು ಅವರ ಹತ್ತಿರಕ್ಕೆ ಸರಿದುಕೊಳ್ಳುತ್ತಾ ಅವರ ಹೆಗಲ ಮೇಲೆ ತಮ್ಮ ಎರಡು ಕೈಗಳನ್ನು ಹಾಕಿ ನಗುತ್ತಲೇ ಸಮಾಧಾನ ಹೇಳತೊಡಗಿದರು. ಅಲ್ಲ ಅಂದರೆ ಇಷ್ಟಕ್ಕೆ ನೀವು ಇಷ್ಟು ಕೋಪಿಸ್ಕೊಂಡ್ರೆ ಹೇಗೆ? ಮಧ್ಯಾಹ್ನ ಪಂಕಜಮ್ಮನವರ ದುಃಖ ನೋಡಿದರೆ ನೀವು ನಿಜವಾಗ್ಲೂ ಈ ರೀತಿ ಹೇಳ್ತಿರ್ಲಿಲ್ಲ. ನೋಡಿ, ನಿಮ್ಮಿಂದ ಸಾಧ್ಯವಾದರೆ ಬುದ್ಧಿ ಹೇಳಿ ತಿದ್ದೋದಕ್ಕೆ ಪ್ರಯತ್ನ ಪಡಿ ಅಂತ ಹೇಳ್ದೆ ಹೊರತು ಆತನಿಂದ ಅವಮಾನ ಆಗುವ ಮಾಡಿಸ್ಕೊಂಡು ಬನ್ನಿ ಅಂತ ಹೇಳಲಿಲ್ಲ. ನೀವೇ ಯೋಚನೆ ಮಾಡಿ, ಪಂಕಜಮ್ಮನವರು ಎಲ್ಲರನ್ನೂ ಬಿಟ್ಟು ನಿಮ್ಮನ್ನೇ ಏಕೆ ಹುಡ್ಕೊಂಡು ಬಂದರು ಹೇಳಿ? ನಿಮ್ಮ ಮೇಲೆ ನಂಬಿಕೆ ವಿಶ್ವಾಸ ಇರೋದ್ರಿಂದ ತಾನೇ. ಈ ಮಾತನ್ನು ಕೇಳುತ್ತಿದ್ದಂತೆ ಕೃಷ್ಣಪ್ಪನವರ ಮನದ ಬೇಸರಿಕೆ ಶಮನವಾಗುತ್ತಾ ಬಂತು. ಹೆಣ್ಣಿನ ಮೋಹಕ ಮಾತಿಗೆ ದೇವ ಅಧಿದೇವತೆಗಳೇನು ವಿಶ್ವಮಿತ್ರರಂತಹ ಮಹಾ ತಪಸ್ವಿಗಳೇ ಶರಣಾಗಿದ್ದಾರೆ ಅಂದಮೇಲೆ ಮಾನವರದ್ದೇನು ಮಹಾ? ಆಯಿತು ಕಮಲ, ನೀನು ಇಷ್ಟು ಒತ್ತಾಯ ಮಾಡಿದ ಮೇಲೆ ನಾಗರಾಜನನ್ನು ಭೇಟಿ ಮಾಡಿ ನನಗೆ ತಿಳಿದ ಮಟ್ಟಿಗೆ ಬುದ್ಧಿ ಹೇಳಿ ನೋಡ್ತೇನೆ. ದೇವರು ಏನು ಮಾಡ್ತಾನೋ ನೋಡೋಣ. Please subscribe the channel, like and share. Thank you.